ನಿಮ್ಮ ಗುರು ಯಾರು ಎತ್ತ ಕೇಳಿದ್ರವರು, ನಾ ಮೊದಲು ಏನು ನಾಮಸ್ಮರಣೆ ಮಾಡ್ತೀನಲ್ಲ, ಮೊಟ್ಟ ಮೊದಲು ಸಿದ್ಧಾರೂಢರು ಅಂತೀನಿ, ಎರಡನೇದಾಗಿ ಶಿವಪುತ್ರ ಮಹಾಸ್ವಾಮಿ ಅಂತೀನಿ ನೋಡ್ರಿ. ಹುಬ್ಬಳ್ಳಿ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳು ನನ್ನ ಗುರುಗಳದಾರ. ಯಾಕಂದ್ರೆ ನಾನು ಅದ್ವೈತದ ಅಭ್ಯಾಸ ಮಾಡೀನಿ, ಅದ್ವೈತದ ಅಭ್ಯಾಸ. ದ್ವೈತ ಅಂದ್ರೆ ನನಗೆ ನಡೆಯಂಗಿಲ್ಲ, ಪೈಕಿ ನಡೆಯಂಗಿಲ್ಲ ನನಗೆ. ಮೊದಲು ಪೈಕಿ ನಡೆಯಂಗಿಲ್ಲ ನನಗೆ. ಆ ಪೈಕಿ ಈ ಪೈಕಿ ಆದ್ರೆ ಕೆಲಸ ಕೊಡಂಗಿಲ್ಲ ಇದು. ಪೈಕಿ ಬೇಕು ಬಿಗಿತನ ಮಾಡ್ಲಿಕ್ಕೆ, ನೆಡ್ತನ ಮಾಡ್ಲಿಕ್ಕೆ. ಪರಮಾತ್ಮನನ್ನು ಕಾಣಬೇಕಾದ್ರೆ ಮನುಷ್ಯರ ಪೈಕಿ ಆಗ್ರಿ, ಗ್ಯಾರಂಟಿ ದೇವರ ಪೈಕಿ ಆಗ್ತೀರಿ, ಗ್ಯಾರಂಟಿ ದೇವರ ಪೈಕಿ ಆಗ್ತೀರಿ, ಗ್ಯಾರಂಟಿ ದೇವರ. ಇಲ್ಲಿ ಅವ ಹೆಂಗೆ ತಗೊಂಡು ಹೋದ, ಅದೇ ಪ್ರಕಾರ ಹನುಮಂತ ಸರಿಯಾಗಿ ಉತ್ತರವನ್ನು ಕೊಟ್ಟಾನ. ಯಾರಿಗೆ ಅಂತ ಕೇಳಿದ್ರೆ ಶ್ರೀರಾಮಚಂದ್ರನಿಗೆ. ಅದಕ್ಕೆ ಮಹಾರಾಷ್ಟ್ರದೊಳಗೆ ಸಂತರು ಬರೀತಾರ, ಹರಿ ಪ್ರಾಪ್ತಿಶಿ ಉಪಾಯ ಧರಾವೇ ತೇ ಸಂತಾಂಚೆ ಪಾಯ್. ನಿನಗೆ ಪರಮಾತ್ಮನನ್ನು ನೋಡ್ಬೇಕಾಗಿತ್ತಂದ್ರೆ ಸಂತರ ಪಾದಗಳಿಗೆ ಶರಣಾಗತ ಆಗು. ನನ್ನ ನಾ ನೋಡ್ತಾ ಅಂದೆ ಅಂದ್ರೆ ನಿನಗೆ ಪರಮಾತ್ಮ ಎಂದಿಗೂ ಸಿಗಾಕ ಸಾಧ್ಯ ಇಲ್ಲ. ಯಾಕಂದ್ರೆ ಒಮ್ಮೆ ಏನಾಗಿತ್ತಂದ್ರೆ ಕುರುಕ್ಷೇತ್ರ ರಣಭೂಮಿಯಲ್ಲಿ ಭೀಷ್ಮಾಚಾರ್ಯ ಪ್ರತಿಜ್ಞೆ ಮಾಡಿದ್ದ. ದುರ್ಯೋಧನ ಚುಚ್ಚು ಮಾತುಗಳನ್ನಾಡ್ದವನಿಗೆ, ಯಾರಿಗೆ? ಭೀಷ್ಮಾಚಾರ್ಯ. ನೀ ಪಾಂಡವರ ಪಕ್ಷದೊಳಗಿದ್ದಿ, ಯುದ್ಧ ಸರಿಯಾಗಿ ಮಾಡಲಾಗಿದಿ, ನೀ ಪಾಂಡವರದೇ ವಿಜಯ ಆಗಬೇಕನ್ನೋದು ಒಳಗ ಮನಸ್ಸನಾಗಿ ಇಟ್ಟಿದಿ ಎತ್ತಿದು ದುರ್ಯೋಧನ. ಅವನಿಗೆ ಸಿಟ್ಟು ಬತ್ತು. ಯಾರಿಗೆ? ಭೀಷ್ಮಾಚಾರ್ಯಗೆ. ಸಿಟ್ಟು ಭಾಳ ಕೆಟ್ರೆ, ಯಾಕಂದ್ರೆ ಗಂಡ ಹೆಂಡತಿ ಅಡ್ಡು ಜಗಳಾಡಿವತ್ತ ಸಿಟ್ಟಿಗೆ ಬಂದು ಹೆಂಡತಿ ತವ್ರ ಮನೆಗೆ ಹೋದಳು ಹೊಂಟಿಳತ್ತ. ಗಂಡ ಕೇಳ್ದ, ಎಲ್ಲಿಗೆ ಹೋತಿ ಅಂದ. ಅದೆಲ್ಲ ನೀ ಏನು ಕೇಳ್ತಿ ಅಂದಳಕ್ಕೆ. ಹಂಗೆ ಆತದಿ ಅದು ಹಳೆಗೆ. ಅದೆಲ್ಲ ನೀ ಯಾವ ಕೇಳವ, ನಮ್ಮ ಮನ್ಸಿಗೆ ಬಂದಲ್ಲಿ ಹೋತಂದಳಕ್ಕೆ. ಹಾಗೆ ಸಿಟ್ಟನಾಗ ಬಂದು ಬಸ್ನಾಗ ಹತ್ತಳತ್ತ. ಬಸ್ನಾಗ ಕೂತಳು, ಬ್ಯಾಸಗಿ ದಿನ ಇತ್ತು. ಒಂದೆರಡು ಕಿಲೋಮೀಟ್ರ್ ಹೋಗಾಟಿಗೆ ಕಂಡಕ್ಟರ್ ಬಂದ. ತಂಗಿ ಎಲ್ಲಿಗೆ ಹೋತಿ ಅಂದವ. ಅಂತ ಅಂತ ನನ್ನ ಗಂಡಗೆ ಹೇಳಿಲ್ಲ, ನಿನಗೆ ಯಾಕೆ ಹೇಳಿ ಅಂದಳಕ್ಕೆ. ನೋಡಿ ಸೋತಿ ನಡೀತದ. ಕಂಡಕ್ಟರ್ ಅಂದ, ನಿನ್ನ ಗಂಡಗೆ ಹೇಳಿಲ್ಲ ಅಂತ ನಡೀತದ ತಂಗಿ, ನನಗ ಎಲ್ಲಿಗೆ ಹೋಗ್ತಿ ಹೇಳಬೇಕು, ಅಟ್ ರೊಕ್ಕನೂ ಕೊಡ್ಬೇಕನ್ನೋ. ಆಕೆ ಏನಂದ್ರು, ಸಟ್ ಹೇಳಲ್ಲ ಅಂದ್ರೆ ಹೇಳಲ್ಲ ಅಂದ್ರೆ. ಇಟ್ಟಾಗರ್ದಾಗ 5-6 ಕಿಲೋಮೀಟರ್ ಬಸ್ ಹೋಗಿತ್ತು. ಸೀಟಿ ಹೊಡೆದ, ಬಸ್ ನಿಂದ್ರಸದ, ಬ್ಯಾಸಗಿದಿಂದ ಕೆಳಗಿಳಿಸಿಬಿಟ್ಟ. ಕಾಲಾಗ ಚಪ್ಪಲ್ ಇಲ್ದೆ ಕಾಲು ಸುಟ್ಕೋತ ಗಂಡ ಮನೆಗೆ ಬತ್ತು ಗಿರಿಕಿ.
ಯಾವ ಮಾತ ಯಾರಿಗೆ ಎಲ್ಲಿ ಹ್ಯಾಂಗೆ ಹೇಳ್ಬೇಕನ್ನೋದು ಗೊತ್ತಿರಬೇಕು. ಹಾಗೆ ಭೀಷ್ಮಾಚಾರ್ಯಗ ಏನಾಯ್ತು, ಸಿಟ್ಟು ಬತ್ತು, ಚುಚ್ಚು ಮಾತುಗಳನ್ನು ಆಡದ ಕೂಡಲೇ ಭೀಷ್ಮಾಚಾರ್ಯ ಏನಂದ, ನಾಳೆ ಸಾಯಂಕಾಲದೊಳಗಾಗಿ ನಿಷ್ಪಾಂಡವ ಪೃಥ್ವಿ ಅಂದುಬಿಟ್ಟ. ನಾಳೆ ಹೊತ್ತು ಮುಳುಗೋದ್ರೊಳಗೆ ಪಾಂಡವರೇ ಭೂಮಿ ಮ್ಯಾಗ ಇರ್ಲಾರ್ದಂಗ ಮಾಡ್ತೀನಿ ಅಂದ, ಪ್ರತಿಜ್ಞೆ ಮಾಡ್ದ. ಪ್ರತಿಜ್ಞೆ ಎದಕ್ಕತ್ತಾರ ಗೊತ್ತೇನ್ರಿ? ಯಾ ಶಬ್ದ ನಿಮಗೆ ಗೊತ್ತಿಲ್ಲ. ಆಣಿ ಆಣೆ ಅಂತೀರಲ್ಲ ನೀವು, ಆಣಿ ಆಣಿ ಮಾಡ್ತಿರಲ್ಲ. ಪ್ರತಿಜ್ಞೆ ಶಬ್ದಕ್ಕೆ ಅರ್ಥ ಹೇಳ್ತೀನಿ ಕೇಳ್ರಿ. ಉತ್ತರ ಕಾಲೇ ಸ್ವಕರ್ತೃತ್ವೇನ ನಿರ್ದೇಶ ಪ್ರತಿಜ್ಞಾ. ಮುಂದೆ ಏನು ಮಾಡ್ತಾನೋದು ಈಗ ಅಂದ ತೋರ್ಸೋದು, ಅಂದಂಗೆ ಮಾಡೋದು, ಇದಕ್ಕತ್ತರ ಪ್ರತಿಜ್ಞೆ. ಇದು ನಿಮಗೆ ತಿಳಿ ಅಂದ್ರೆ ಹಿಂಗೆ ತಿಳ್ಕೊರಿ. ನೀವು ಆಣೆ ಮಾಡ್ತಿರಲ್ಲ, ತಂಗಿ ಇಲ್ಲ ಅಂದ್ರೆ ರೂಪಾಯಿ ಬಿದ್ದಿತ್ತು ನೋಡಿದ್ಯಾನ್ ಅಂದ ಕೂಡಲೇ, ಇಲ್ಲವ ನಮ್ಮ ಅವ್ರಣ್ಣ ನಮ್ಮ ಅಪ್ಪರಣ್ಣ ನಮ್ಮ ಕಾಕನಾಣಿ ಒಳತ್ತನೋ ಅಂದ್ಬಿಡ್ತೀನಿ. ನೀವು ಆಣಿ ಎಷ್ಟು ಸ್ಪೀಡ್ ಮಾಡ್ತೀರಿ ನೋಡ್ರಿ. ಆವಾಗ ಇಟ್ಟಂದ ಕೂಡಲೇ ಇದು ಯಾರಿಗೆ ಚಿಂತೆ ಐತೈತಿ ರೀ? ಅರ್ಜುನ ಮನ್ಕೊಂಡಿದ್ದ, ಗೊರಕಿ ನಿದ್ದೆ ಹೊಡ್ಯಾಕತ್ತಿದ್ದವ. ಗೊರಕಿ ನಿದ್ದೆ ಅಂದ್ರೆ ಗೊತ್ತಾತಲ್ರಿ? ಒಬ್ಬೊಬ್ರು ನಿದ್ದೆ ಭಾಳ ಡೇಂಜರ್ ಇರ್ತದೆ. ಗೊರ್ರ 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 ನಿದ್ದೆ ಹೊಡ್ಲಿಕತ್ತು ಅಂದ್ರೆ ಬದಿ ಇದ್ದವ್ರು ಕೌದಿ ತೊಗೊಂಡು ಸರ್ ಸರ್ ಹೋಗ್ಬೇಕತ್ತು. ನಿದ್ದಿನ ಒಬ್ಬೊಬ್ರು ಹಂಗಿರ್ತದೆ, ಅವ್ರಿಗೂ ಗೊತ್ತಾಗಲ್ಲ ಅದು. ಇದಕ್ಕೆ ತರ ಗೊರಕಿ ನಿದ್ದೆ. ಇನ್ನೊಂದು ನಿದ್ದೆ ಅದ್ರಿ, ಅದು ನಿಮಗೆ ಗೊತ್ತಿಲ್ಲ. ಅದಕ್ಕೆ ತರ ಚಕ್ರ ನಿದ್ದೆ. ಚಕ್ರ ನಿದ್ದೆ ಅಂದ್ರೆ ಹೆಂಗೆ? ನಡುವೆ ಗಿಡು ಮನ್ಕೊಂಡು ಅಲ್ರಿ, ಎಲ್ಲರ ಮ್ಯಾಗ ಒಮ್ಮೆ ಕಾಲು ಕಟ್ಟಿ ಬರ್ತಾವ. ಇದಕ್ಕೆ ತರ ಚಕ್ರ ನಿದ್ದೆ. ಇನ್ನೊಂದು ಅದ್ರಿ ನಿದ್ದೆ, ಅದಕ್ಕೆ ತರ ಮೂಲಿ ನಿದ್ದೆ. ಮನ್ಕೊಳಕ್ರ ಈ ಮೂಲೆ ಮಕ್ಕೊಂಡಿರ್ತಾವ್ರಿ, ಏಳಕ್ರ ಈ ಮೂಲೆ ಅಂದ ಎದ್ದು ಹೋತಾವ. ಇದಕ್ಕೆ ಮೂಲಿ ನಿದ್ದೆ ಅಂತಾರತ್ರಿ. ನಿದ್ದ್ಯಾಗ ನಿದ್ದೆ ಮೂರು ಪ್ರಕಾರ ಅದಾವ. ಆವಾಗ ಇವ ಗೊರಕೆ ನಿದ್ದೆ ಹೊಡಿತಿದ್ದ, ಅರ್ಜುನ ಮನ್ಕೊಂಡಿದ್ದ. ಇದರ ಚಿಂತೆ ಯಾರಿಗೆ ಐತ? ಕೃಷ್ಣ ಪರಮಾತ್ಮಗೆ ಐತಿ. ಲಕ್ಷ್ಯದಾಗ ಇಟ್ಕೋರಿ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯ ಅಹಂ. ಹಿಂಗೆ ಹೇಳ್ಯಾನ ಪರಮಾತ್ಮ, ಯಾರು ತನ್ನ ಸಂಸಾರದ ಚಿಂತೆಯನ್ನು ಬಿಟ್ಟು ನನ್ನ ಚಿಂತನೆಯನ್ನು ಮಾಡುತ್ತಾರೋ, ಯಾರು ಸಂಸಾರದ ಚಿಂತೆಯನ್ನು ಬಿಟ್ಟು ನನ್ನ ಚಿಂತನೆ ಮಾಡುತ್ತಾರೆಯೋ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ ಅಂದನ ಕೃಷ್ಣ ಪರಮಾತ್ಮ. ಲಕ್ಷ್ಯದಾಗಿಟ್ಟುಕೋರಿ. ನಿಮ್ಮ ಚಿಂತೆ ನೀವೇ ಮಾಡಿದ್ರೆ ಪರಮಾತ್ಮ ನಿಮ್ಮ ಚಿಂತೆ ಮಾಡಂಗಿಲ್ಲ. ಸಂಸಾರದ ಚಿಂತೆ ಬಿಟ್ಟು ದೇವಿ ಚಿಂತೆ ಮಾಡಿದ್ರೆ ಅಂದ್ರೆ ದೇವಿ ನಿಮ್ಮ ಸಂಪೂರ್ಣ ಜವಾಬ್ದಾರಿ ನೋಡ್ಕೋತಾಳತ್ತ, ಎಲ್ಲನೇ ತೊಳ್ಕೊತ, ಎಲ್ಲ ನೋಡ್ಕೋತಾಳ. ಅದಕ್ಕೆ ಪ್ರಮಾಣ ಕೊಟ್ಟನ ಪರಮಾತ್ಮ.
ಇವ ಅರ್ಜುನನ ಕಡೆ ಬಂದ ಕೃಷ್ಣ ಪರಮಾತ್ಮ. ಭೀಷ್ಮರೇ ಪ್ರತಿಜ್ಞೆ ಮಾಡ್ಯಾನ. ಅರ್ಜುನಿಗೆ ಎಬಸದ, ಏಯ್ ಹೇಳೋ ಅಂದವ. ಎದ್ದ ಅರ್ಜುನ, ಗೊರಕೆ ನಿದ್ದೆ ಹೊಡ್ಯಾವ. ಏನು ಬ್ಯಾನ್ ಇರ್ಲಾರ್ದವ್ರಂಗ ಮಕ್ಕೊಂಡಿದ್ದೇವ ಅಂದವ. ಯಾಕ ಅಂದವ ಅರ್ಜುನ ಕೃಷ್ಣಗ. ಸಖ್ಯ ಭಕ್ತಿ ಮಾಡ್ಯಾನ ಅರ್ಜುನ, ಶ್ರವಣ ಭಕ್ತಿ ಮಾಡ್ಯಾನ ಪರೀಕ್ಷಿತ ರಾಜ, ಸ್ಮರಣ ಭಕ್ತಿ ಮಾಡ್ಯಾನ ಪ್ರಹ್ಲಾದ. ಕಡೆಗೆ ಜ್ಞಾನ ತಿಳಿಲಿಲ್ಲ ಅಂದ್ರೆ ಇದು ಭಕ್ತಿಯರೇ ಮಾಡ್ರಿ. ಎರಡನೇ ನಂಬರ್ ಅದು ಸ್ಟೆಪ್. ಜ್ಞಾನ ತಿಳ್ಕೋರಿ, ಇದು ಒಂದೇ ಮಾತು. ಜ್ಞಾನ ನಿಮಗೆ ತಿಳಿಲ್ಲ ಅಂದ್ರೆ ಭಕ್ತಿ ಮಾಡ್ರಿ. ಅದನ್ನೂ ನಮಗೆ ತಿಳಿಯಲ್ಲ ಅಂದ್ರೆ ಪೂಜೆ ಮಾಡ್ರಿ. ನಿಷ್ಕಾಮ ಕರ್ಮ ನಿಷ್ಕಾಮ ಉಪಾಸನ ಮಾಡ್ರಿ. ಏ ಅದನ್ನೂ ನಮಗೆ ತಿಳಿಯಲ್ಲ ಅಂದ್ರೆ ಸಕಾಮ ಕರ್ಮ ಸಕಾಮ ಉಪಾಸನ ಮಾಡ್ರಿ. ಕೊನೆಗೆ ನಿಮ್ಮ ಬಾಯಿಂದ ನಿಮ್ಮ ನಿಮ್ಮ ದೇವರ ಹೆಸರು ತಗೋರಿ, ಜಗದಂಬ ಆದಿಶಕ್ತಿ ಅಂತ ನಾಮಸ್ಮರಣೆ ಮಾಡ್ರಿ. ಕಡೆಗೆ ಏನೂ ಅಲ್ಲ ಅಂದ್ರೆ ದಿವ್ಸಕ್ಕೆ 5 ನಿಮಿಷರೇ ಮಾಡ್ರಿ. ಅದನ್ನೂ ಆಗಲ್ಲ ಅಂದ್ರೆ 2 ನಿಮಿಷ ಮಾಡ್ರಿ. ಅದನ್ನೂ ಆಗಲ್ಲ ಅಂದ್ರೆ ದಿವ್ಸಕ್ಕೆ 1 ನಿಮಿಷ ಮಾಡ್ರಿ. ಅದನ್ನೂ ನಮ್ಮ ಕೈಲಿ ಆಗಲ್ರಿ, ಸಾಯ್ಲಿಕ್ಕೆ ಸಡವಿಲ್ಲ ಅಂದ್ರೆ ದಿವ್ಸಕ್ಕೆ ಒಮ್ಮರೆ ಆದಿಶಕ್ತಿ ಜಗದಂಬೆ ನಮಃ ಅನ್ರಿ. ಏ ಅದನ್ನೂ ನಮಗಾಗಲ್ರಿ ಅಂದ್ರೆ ಅನವರಿಗರೆ ನೋಡಿ ಸಂತೋಷ ಪಡಿರಿ. ಕಲಿಯುಗದೊಳಗೆ ಶ್ರೇಷ್ಠ ಭಕ್ತಿ ಅದಿದು, ಶ್ರೇಷ್ಠ ಭಕ್ತಿ. ಅನವರಿಗರೆ ನೋಡಿ ಸಂತೋಷ ಪಡಿರಿ. ಆವಾಗ ಎಬ್ಬಸದವ ಅರ್ಜುನಗ, ಎದ್ದ. ಯಾಕೆ ಪರಮಾತ್ಮ ಅಂದವ. ಏ ನಾಳೆಗೆ ಸಾಯಮಿದ್ಯೋ ಅನ್ನವ ಅರ್ಜುನ ಕೃಷ್ಣ. ನಾಳೆಗೆ ಸಾಯ್ತೀನಿ, ಭೀಷ್ಮಾಚಾರ್ಯ ಪ್ರತಿಜ್ಞೆ ಮಾಡ್ಯಾನ, ನೀ ಮಾತ್ರ ಬ್ಯಾನ್ ಇಲ್ಲಾರ್ದವ್ರಂಗೆ ಗೊರಕೆ ನಿದ್ದಿ ಹೊಡ್ಲಿಗತ್ತಿದಿ, ಅದಕ್ಕೆ ಎಬ್ಸಿದ ನಾವು. ಆವಾಗ ಅರ್ಜುನ್ ಏನಂದತ್ರಿ, ಆ ಚಿಂತಿ ನನಗೆ ಯಾಕ ಅಂದವ. ಉಳಸಾವನು ನೀ, ಕೊಲವನು ನೀ, ಇಡವನು ನೀ, ಕೊಲವನು ನೀ, ನನಗೆ ಯಾತ ಅದ್ರ ಚಿಂತೆ ಅತ್ತ ಹೊಳ್ಳಿ ಚಾದರ್ ಹೊಚ್ಕೊಂಡು ಮನ್ಕೊಂಡನತ್ ನೋಡ್ರಿ. ಎಷ್ಟು ಗಟ್ಟಿ ಭಕ್ತಿ ಇರ್ಬೇಕು. ಉಳಸವನು ನೀ, ಕೊಲವನು ನೀ, ನನ್ನ ಕೈಯಾಗ ನದತ್ತು ಹೊಚ್ಕೊಂಡು ಮನ್ಕೊಂಡ. ಇದಕ್ಕ ತರ ಸಖ್ಯ ಭಕ್ತಿ, ಗಟ್ಟಿ ಭಕ್ತಿ ಮಾಡ್ಯಾನವ. ಹೆಂಗಾದ್ರೂ ನಮಗೆ ಆದಿಶಕ್ತಿ ಜಗದಂಬೆ ಸಂರಕ್ಷಣೆ ಮಾಡೇ ತೀರ್ತಾಳಂತ ಗಟ್ಟಿ ಭಕ್ತಿ ಇಟ್ರಿ, ದೇವಿ ನಿಮ್ಗೆ ಭೆಟ್ಟಿನೂ ಆಗ್ತಾಳ. ನಿಮ್ಮೆಲ್ಲ ಸಂಸಾರದೊಳಗಿನ ತಾಪತ್ರಗಳ ದೂರ ಮಾಡಿ ನಿಮಗೆ ಪರಮುಕ್ತಿಯನ್ನು ಕೊಡ್ತಾಳ ಆದಿಶಕ್ತಿ ಜಗದಂಬೆ. ಆದ್ರೆ ಇದರ ಮರ್ಮವನ್ನು ತಿಳ್ಕೋರಿ ಅಷ್ಟೇ. ಇದರ ಮರ್ಮ ಭಾಳ ವಿಚಿತ್ರದ. ಸಟ್ನೆ ನೀವು ಏನು ಬೇಡಬೇಡ್ರಿ ಅಂತ ಕೇಳಿದ್ರೆ ಫಲ ಬೇಡಬೇಡ್ರಿ. ಒಮ್ಮೆ ಬರನ ಪೂಜೆ ಮಾಡೋಣ ಸಟ್ನೆ ಕೊಡ್ಬೇಕು ನಮಗೆ ದೇವಿ, ಹಿಂಗಿಲ್ಲದು. भगवान के घर में देर है मगर अंधेरा नहीं है. ಪರಮಾತ್ಮನಲ್ಲಿ ದೇವಿಯಲ್ಲಿ ನಿಮಗೆ ಕೊಡ್ಲಿಕ್ಕೆ ತಡ ಆದೀತು, ಖರೆ ಕೊಡ್ಲಾರ್ದೆ ಬಿಡಂಗಿಲ್ಲ. ನೀವು ಮಾಡಿದ್ರೆ ಭಕ್ತಿ ಕೊಟ್ಟೇ ಬಿಡ್ತಾಳ ಆದಿಶಕ್ತಿ ಜಗದಂಬೆ, ಕೊಡ್ತಾಳ, ಕೊಡ್ತಾಳ, ಕೊಡ್ತಾಳ. ನೀವು ಗಡಬಡೆ ಮಾಡಬೇಡ್ರಿ. ಯಾಕೆ 10 ಮಂಗ್ಯಗಳು ಕೂಡಿ ಹಿಂಗೆ ವಿಚಾರ ಮಾಡಿವತ್, ಸುಮ್ಮನೆ ಮತ್ತವ್ರ ತೋಟಕ್ಕೆ ಯಾಕೆ ಹೋಗೋದು? ಬಾಳಿಕೆ ತಿಲ್ಲಕ್ಕ ಅವು ಅಟಂ ಬಾಂಬ್ ಹಚ್ತಾವ, ಕಲ್ಲಿಲಿ ಒಗಿತಾವ, ಎಲ್ಲ ನಮಗೆಲ್ಲ ತ್ರಾಸ ಕೊಡ್ತಾವ. 10 ಮಂಗ್ಯಗಳು ಕೂಡಿ ಏನು ಮಾಡೋದತ್ತ, ನಾವೇ ಬಾಳಿ ಗಿಡ ಹಚ್ಚೋಣ, ನಾವೇ ಬೆಳೆಯನು, ನಾವೇ ತಿನ್ನನು. ಅದ್ರಾಗ ಹೆಡ್ ಮಂಗೆ ಹತ್ತತ್ ಎಸ್, ಅದಕ್ಕೆ ಇಂಗ್ಲೀಷ್ ಬರ್ತಿತ್ತು. ಎಸ್ ಹತ್ತದ ಎಸ್. ಯಾಕೆ ಇಂಗ್ಲೀಷ್ ಕಲ್ತವ್ರು ಭಾಳ ಶಾಣೆ ತಿಳಿದಾರ ಕೆಲವೊಬ್ಬರು. ನಮ್ಮ ಊರಾಗ ಒಂದು ಹುಡುಗ ಸಾಲಿ ಕಲ್ತು ಬಂದಿತ್ರಿ, ಅವ್ರ ಅಪ್ಪ ತಿದ್ದ, ನನ್ನ ಮಗ ರೀ ಇಂಗ್ಲೀಷ್ನಾಗೆ ತಿತ್ತಾನ್ರಿ, ಇಂಗ್ಲೀಷ್ನಾಗೆ ಮಕ್ಕೋತಾನ್ರಿ ನಾವು. ಹೆಂಗೆ ಮಾಡ್ತಿರ್ಬೇಕು ಇಂಗ್ಲೀಷ್ನಾಗ? ಇಂಗ್ಲೀಷ್ ಇದೊಂದು ಭಾಷೆ ಅದ. ಅದ್ಯಾನು ಇಂಗ್ಲೀಷ್ ಕಲ್ತ್ರೆ ನೀವು ಭಾಳ ಭಾರಿ ಅಂತ ಹಿಂಗೆ ತಿಳ್ಕೊಬೇಡ್ರಿ. ಅದೊಂದು ಭಾಷೆ ಅದ, ಅದು ಪಾಶ್ಚಾತ್ಯ ಪ್ರದೇಶದೊಳಗೆ ನಡೀತದ ಅಂತೇಳಿ ಅದಕ್ಕಟ್ಟು ಡಿಮಾಂಡ್ ಅದ. ನಮ್ಮ ಭಾರತಕ್ಕೆ ಮಾತೃ ಇದು ಯಾವುದು ಅಂದ್ರೆ ಭಾರತದ ಭಾಷೆ, ಮುಖ್ಯ ಭಾಷೆ ಹಿಂದಿ ಅದ, ಇದೇನು ಕನ್ನಡ ಅದ, ಇವೆಲ್ಲ ಭಾಷೆಗಳೇ ಅದಾವ. ಆವಾಗ ಭಾಷೆಗಳಲ್ಲಿ ಮೂರು ಪ್ರಕಾರ ಅದಾವ. ಶಾಬ್ದಿಕ ಭಾಷೆ, ಸನ್ನೆಯ ಭಾಷೆ. ಅಂದ್ರೆ ಶಾಬ್ದಿಕ ಭಾಷೆನೂ ಒಂದು ಪ್ರಕಾರ ಅದ, ಚಿತ್ರೀಕ ಭಾಷೆ ಒಂದದ, ಪ್ರೇಮದ ಭಾಷೆ ಒಂದದ. ಮೂರವ ಭಾಷೆ ಮುಖ್ಯ. ಶಾಬ್ದಿಕ ಭಾಷೆ ಅಂದ್ರೆ ಶಬ್ದದಿಂದ ನೀವು ಮಾತಾಡ್ತೀರಿ, ಇದು ಶಾಬ್ದಿಕ ಭಾಷೆ. ಚಿತ್ರೀಕ ಭಾಷೆ ಅಂದ್ರೆ ಇಡೀ ಜಗತ್ತಿನಾಗ ನಡೀತದ, ಅದಕ್ಕೆ ಹೆಚ್ಚದ ಇದು. ನೀವು ಎಲ್ಲರೂ ಹೋಗಿ ಹಿಂಗೆ ಮಾಡಿದ್ರಿ ಅಂದ್ರೆ, ಹಿಂಗೆ ಮಾಡಿದ್ರಿ ಅಂದ್ರೆ, ಏ ಹಸುವಾಗ್ಯದ ಊಟಕ್ಕೆ ಕೂಡ್ರಿ ಅಂತಾರೆ. ಈ ಭಾಷೆ ಎಲ್ಲರಿಗೂ ತಿಳಿತದ. ಅದಿಲ್ಲಿ ಹಿಂಗೆ ಮಾಡಿದ್ರೆ, ಹಿಂಗೆ ಮಾಡಿದ್ರೆ, ಏ ನೀರಡಿಕೆ ಅದ ಒಂದು ಚರಿ ನೀರು ಕುಡ್ರಿ ಅಂತಾರೆ. ಶಾಬ್ದಿಕ ಭಾಷೆಕ್ಕಿಂತ ಚಿತ್ರೀಕ ಭಾಷೆ ದೊಡ್ಡದದ. ಚಿತ್ರೀಕ ಭಾಷೆಕ್ಕಿಂತ ಪ್ರೇಮದ ಭಾಷೆ ಎಲ್ಲಕ್ಕಿಂತ ದೊಡ್ಡದದ. ಅದು ಸಣ್ಣ ಕೂಸಿಗೂ ತಿಳಿತದ. ನೀವು ನೋಡ್ರಿ ಬೇಕಾರೆ, ಸಣ್ಣ ಕೂಸಿರ್ತದ ನಿಮ್ಮ ತೊಡಿ ಮ್ಯಾಗ, ಅದಕ್ಕೆ ಮನಗಸೋರಿ, ಅದಕ್ಕೆ ದಿಟ್ಟಿಸಿ ನೋಡ್ರಿ ಅಳ್ತದ. ಹಲ್ಲು ಕಚ್ಚಿ ದಿಟ್ಟಿಸಿ ನೋಡ್ರಿ ಅಳ್ತದ. ನೀವು ನಕ್ಕೋತ್ ನೋಡ್ರಿ ಅದನ್ನೂ ನಗುತ್ತದ. ಪ್ರೇಮದ ಭಾಷೆ ಕೂಸಿಗೂ ತಿಳಿತದ. ಹಂಗ ನಿಮ್ಮ ಪ್ರೇಮದ ಭಾಷೆ ಅಂದ್ರೆ ಭಕ್ತಿಯ ಭಾಷೆ, ಇದು ಆದಿಶಕ್ತಿ ಜಗದಂಬೆ ತಿಳಿತಾಳೆ ಈ ಭಾಷೆಗೆ. ಈ ಭಾಷೆ ಎಲ್ಲಕ್ಕಿಂತ ದೊಡ್ಡದು. ಆವಾಗ ಏನಾಯ್ತು ಅಂತ ಕೇಳಿದ್ರೆ, ಕೃಷ್ಣ ಪರಮಾತ್ಮ ಅಂದ, ನಿಂದ ಖರೆ ಅದ ಹೋತ ನಾವು. ದ್ರೌಪದಿ ಕಡೆ ಹೋದ. ದ್ರೌಪದಿ ಮುತ್ತೈತನ ಊಟ ಮಾಡ್ಲಕತ್ತೇಳು. ಹೆಂಗ್ರಿ ಮುತ್ತೈತನ ಅಂದ್ರೆ ಗೊತ್ತಾತಲ್ಲ, ನೀವೆಲ್ಲ ಮುತ್ತೈತನ ಊಟಕ್ಕೆ ಕರೆಸ್ತಾರಲ್ಲ. ಆವಾಗ ದ್ರೌಪದಿಗೆ ಅಂದತ್ತ ಕೃಷ್ಣ ಪರಮಾತ್ಮ, ಇನ್ನೊಂದ್ ದಿನ ಏನು ಮುತ್ತೈತನ ಉಣ್ತಿ ಉಣು, ನಾಳೆಗೆ ಮಾತ್ರ ನೀ ವಿಧವೆ ಆಗತಿ. ವಿಧವಾ ಆಗ್ತೀನಿ ಯಾಕೆ? ಐದು ಮಂದಿ ಕೊಲ್ತಾ ಅಂದ ನಾವು ಭೀಷ್ಮ. ದ್ರೌಪದಿ ಅಂದಳತ್ತ, ಮುತ್ತೈದೆ ಇಡೋದು ನಿನ್ನ ಕೈಯಾಗದ, ವಿಧವಾ ಮಾಡೋದು ನಿನ್ನ ಕೈಯಾಗದ, ಏನು ಬೇಕಾದ ಮಾಡು ಪರಮಾತ್ಮ ಅಂದಳಕ್ಕಿ. ಎಷ್ಟು ಜವಾಬ್ದಾರಿ ಇದಿರ್ಬೇಕು ನೋಡ್ರಿ ಆಕಿ, ಬೇಜವಾಬ್ದಾರಿ. ಅಂದ್ರೆ ನಾ ನಿನ್ನ ಚಿಂತನೆ ಮಾಡಕ್ಕಿ, ನನ್ನ ಚಿಂತೆ ನೀ ಮಾಡವ, ನನಗೇನು ಅದರ ಇಚ್ಛೆ ಇಲ್ಲ ಅಂದಳಕ್ಕಿ. ಆವಾಗ ಕೃಷ್ಣ ಪರಮಾತ್ಮ ಅಂತಾನ, ಹಿಂಗೆ ಹೇಳಿದ್ರೆ ನಡೆಯಲ್ಲ ತಂಗಿ, ನೀ ಒಂದು ಕೆಲಸ ಮಾಡ್ಬೇಕಂದ ನಾವು. ನೀ ಏನು ಹೇಳ್ತೇಳು ಮಾಡ್ದನಕ್ಕಿ ದ್ರೌಪದಿ.
ಬಿಡಾರದೊಳಗೆ ಭೀಷ್ಮಾಚಾರ್ಯ ಸಾಯಂಕಾಲವಾದೊಡನೆ ಪಿತಾಮಹನವ ಮುದುಕ ಮನುಷ್ಯನ ಮನ್ಕೊಂಡಿರ್ತಾನ, ನೀ ಹೋಗಿ ಅವನ ಪಾದ ಸೇವಾ ಮಾಡ್ಬೇಕಂದ ನಾವು ಕೃಷ್ಣ. ಯಾಕಂದ್ರೆ ನೀ ಅಟ್ಟು ಹೇಳ್ತಟ್ಟಿ ಮಾಡ್ತ. ತತ್ಕಾಲ ಸುಖ ಬೇಡಲಿಲ್ಲ, ಇದರಿಂದ ಏನಾಗ್ತದ ದ್ರೌಪದಿ ಕೇಳಿಲ್ಲ. ಈಗ ಹೆಂಗ ಮಂಗ್ಯಗಳು ಕೂಡಿ ಇನ್ನೊಬ್ರು ಹೊಲ್ದಂದು ಬಾಳಿ ಗಿಡ ಕಿತ್ಕೊಂಡು ಬಂದು ಅತ್ ಎಡ್ಡ ಮಂಗೆ ಹೇಳ್ತತ್ತ ಹಚ್ರಿ, ಅವೆಲ್ಲ ಹಚ್ಚದ್ರಿ ಬಿಸಿ ಉಸುಕನಾಗ ಹಚ್ಚದು, ನೀರಿಲ್ಲ ಏನಿಲ್ಲ. ಎಡ್ಡ ಮಂಗೆ ಹಿಂಗೆ ಕೂತು 5 ನಿಮಿಷ ಕೂತು ಆಗ್ಯಾವ ನೋಡಿ ಬಳಕೆ. ಅವು ಸಣ್ಣ ಮಂಗೆ ಕಿತ್ತಿ ತರವ್ರಿ ಅವು ಗಿಡ ಕಿತ್ತಿ ತಂದು ಹೆಡ್ ಮಂಗ್ಯಾಗ ತೋರ್ಸವು, ಆಗಿಲ್ಲ ಆಗಿಲ್ಲ ಮತ್ತೆ ಹಚ್ಚು, ಮತ್ತೆ ಹಿಂಗೆ 5 ನಿಮಿಷ ಆಗ್ಯಾನ ಆಗ್ಯಾವ ನೋಡಿ ಬಳಕೆ, ಮತ್ತೆ ಹೋಗವು ಕಿತ್ತವು, ಹೆಡ್ ಮಂಗ್ಯಾಗ ತೋರ್ಸವು, ಆಗಿಲ್ಲ ಮತ್ತೆ ಹಚ್ಚು, ಕಿತ್ತದು ಹಚ್ಚೋದು. 5 ನಿಮಿಷಕ್ಕೊಮ್ಮ ಬಾಳೆ ಗಿಡಕ್ಕೆ ಬಾಳೆಕಾಯಿ ಆಗಬೇಕು ಯಾವಾಗ, ಮಂಗ್ಯ ತಿನ್ಬೇಕು ಯಾವಾಗ. ಹಂಗೆ ಗಡಬಡ ಮಾಡಬೇಡ್ರಿ. ನೀವು ಮಾಡೋದು ಭಕ್ತಿ ಮಾಡ್ರಿ, ನೀವು ಗಟ್ಟಿ ಭಕ್ತಿ ಮಾಡ್ರಿ, ದೃಢ ಭಕ್ತಿ ಮಾಡ್ರಿ, ಏನೂ ಇಚ್ಛಾ ಮಾಡಬೇಡ್ರಿ. ನಿಮ್ಮ ಸರ್ವ ಕಾಮನೆಗಳ ಇಚ್ಛೆಗಳನ್ನು ಪೂರ್ತಿ ಮಾಡ್ತಾಳ ಆದಿಶಕ್ತಿ ಜಗದಂಬೆ, ಪೂರ್ತಿ ಮಾಡ್ತಾಳ, ಪೂರ್ತಿ ಮಾಡ್ತಾಳ. ಬೇಡಬೇಡ್ರಿ, ಬೇಡಬೇಡ್ರಿ, ಕೊಡ್ತಾಳೆ, ಕೊಡ್ತಾಳ ತಾಯಿ. ಆವಾಗ ದ್ರೌಪದಿಗಂದ ನೀ ಹೋಗಿ ಭೀಷ್ಮಾಚಾರ್ಯನ ಪಾದ ಸೇವಾ ಮಾಡ್ಬೇಕು, ಮಾಡ್ತಂದ್ರೆ. ಸಾಯಂಕಾಲಕ್ಕೆ ದ್ರೌಪದಿ ಹೊಂಟ್ಲು ಭೀಷ್ಮಾಚಾರ್ಯನ ಪಾದ ಸೇವಾ ಮಾಡ್ಲಕ್ಕೆ. ಒಂದು ನೇಮ್ ಹೇಳ್ತೀನಿ ಕೇಳ್ರಿ. ದೇವಿ ಪ್ರಸನ್ನ ಆಗ್ತಾಳ ಸ್ತೋತ್ರದಿಂದ, ಪರಮಾತ್ಮ ಪ್ರಸನ್ನ ಆಗ್ತಾನ ಅಭಿಷೇಕದಿಂದ, ಗುರು ಪ್ರಸನ್ನ ಆಗ್ತಾನ ಸೇವಾದಿಂದ. ಎಲ್ಲರಿಗೂ ಬೇರೆ ಬೇರೆ ಕೆಲಸ. ಶಿವ ಏನು ಮಾಡ್ತಾನ, ಅಭಿಷೇಕ ಮಾಡಿದೆ ಅಂದ್ರೆ ಶಿವ ಪ್ರಸನ್ನ ಆಗ್ತಾನ, ಬೇಡೋದು ಕೊಡ್ತಾನ. ದೇವಿ ಹೆಂಗೆ ಪ್ರಸನ್ನ ಆಗ್ತಾಳ್ರಿ? ದೇವಿಯ ಸ್ತೋತ್ರ ಮಾಡ್ಬೇಕು ನಾವು. ಪರತರ ಮಂಗಳೇ ಎಲ್ಲ ಇವೆಲ್ಲ ಸ್ತೋತ್ರ ಮಾಡೋದಕ್ಕೆ ದೇವಿ ಪ್ರಸನ್ನ ಆಗ್ತಾಳತ್. ಗುರು ಹಂಗೆ ಪ್ರಸನ್ನ ಆಗಂಗಿಲ್ಲ. ಗುರು ಸೇವಾ ಮಾಡಿದ್ರೆ ಪ್ರಸನ್ನ ಆಗ್ತಾನತ್ತ. ಸೇವಾದಿಂದ ಪ್ರಸನ್ನ ಆಗ್ತಾನತ್ರಿ ಗುರು. ಏನಿಲ್ರಿ, ನೀವು ಎಮ್ಮಿ ತಂದಿರ್ತೀರಿ, 40,000 50,000 ಕೊಟ್ಟು ಅದಕ್ಕೆಲ್ಲ ಮೇವು ಕಾಟಿ ನೀರು ತಪ್ಪಡಿಸಿ ಏನೇನೋ ಮಾಡಿ ರಮಸಿ ಹಿಂಡಿದ್ರೆ ಹಿಂಡ್ತದ. ನಾ ಒಂದು ಕಡೆ ಹೋಗಿದ್ದೆ ಪ್ರವಚನಕ್ಕೆ, ಆ ಊರಾಗ ಒಂದು ಮುದುಕಿ ಭಾಳ ಬೆರಕಿತ್ತು. 50,000 ಕೊಟ್ಟು ಎಮ್ಮಿ ತಂದಿಳತ್ತ. ಅಕ್ಕಿ ಏನ ಅಂದ್ಳತ್ತ, ಎಮ್ಮಿ ತಂದಕ್ಕಿ ನಾ ಮಾಲಕ್ತಿ ನಾ, ಎಮ್ಮಿ ಕಾಲ ಕುತ್ಯಾಕ ಹಾಲು ಹಿಂಡ್ಕೊಳ್ಳಿ ಡುಬ್ಬದ ಮ್ಯಾಗ ಕುಂಡ್ರತಂದಳತ್ತಕ್ಕಿ. ಡುಬ್ಬದ ಮ್ಯಾಗ ಕೂತ್ರೆ ಹಿಂಡ್ತದ್ರಿ, ಜಾಡ್ಸಿ ಒತ್ತ ಒದಿತ್ತು ಹೋಗಿ ಬಿದ್ದಳಕ್ಕಿ.
ಎಮ್ಮೆ ನಿಮ್ಮದಿದ್ರು ಎಮ್ಮೆ ಕಾಲಾಗೆ ಕುಂಡ್ರಬೇಕು, ಅದು ಎಮ್ಮೆ ಪ್ರಸನ್ನ ಆಗಬೇಕು, ಅವಾಗ ಹಾಲು ಕೊಡ್ತದೆ. ಎಮ್ಮೆ ಪ್ರಸನ್ನ ಆದ್ರೆ ಹಾಲು ಕೊಡ್ತದ. ಇನ್ನು ಗುರು ಪ್ರಸನ್ನ ಆಗ್ಬೇಕಾದ್ರೆ ಸೇವಾ ಮಾಡ್ಬೇಕು. ಸೇವಾದ ಹೆಸರು ಹೇಳ್ತೀನಿ ನಿಮ್ಗೆ ಸುಮ್ಮ. ಆಪ್ತ, ಅಂಗ, ಸ್ಥಾನ, ಸದ್ಭಾವ, ನಾಲ್ಕು ಪ್ರಕಾರದ ಸೇವಾ ಮಾಡ್ಬೇಕು ಗುರುವಿನಲ್ಲಿ. ಈಕೆ ಕೃಷ್ಣಗ ಹೊರಗೆ ನಿಂದ್ರಿಸಿದಳು, ದ್ರೌಪದಿ ಒಳಗೆ ಹೊಕ್ಕಳು. ಹೋಗ್ಬೇಕನ್ನಾರ್ದೊಳಗೆ ಕಾಲಾಗ ಚಪ್ಪಲ್ ಹಾಕೊಂಡು ಹೊಂಟಿಳಕಿ ದ್ರೌಪದಿ. ಅವ ಅಂದ ಕೃಷ್ಣ, ಕೆಲಸ ಘಾತ ಆಗ್ತದ ದ್ರೌಪದಿ, ಮಾತ್ರ ಕಾಲಿನ ಸಪ್ಪಳಾಯ್ತು, ಭೀಷ್ಮ ಎದ್ದ ಅಂದ್ರೆ ನಿನಗೆ ಆಶೀರ್ವಾದ ಮಾಡಂಗಿಲ್ಲ, ನಂದೆಲ್ಲ ಹೂಡುದ ನಾಟಕ್ಕೆಲ್ಲ ನಾಶ ಆಗ್ತದ. ಹ್ಯಾಂಗ ಮಾಡ್ಲಣ್ಣ, ನಿನ್ನ ಕಾಲಾನ ಚಪ್ಪಲ ನನ್ನ ಕೈಯಾಗತಾ ಅಂದನಂತ ಕೃಷ್ಣ ಪರಮಾತ್ಮ. ಬಗಲಾಗ ಹಿಡ್ಕೊಂಡು ಬಾಗಲಾಗ ನಿಂತಾನಂತ. ಎಂಥ ಭಕ್ತಿ ಮಾಡಿರ್ಬೇಕು ದ್ರೌಪದಿ. ಬಗಲಾಗ ಹಿಡ್ಕೊಂಡು ನಿಂತ ದ್ರೌಪದಿ ಒಳಗಾದಳು. ಅರಿನಿದ್ದಿ ಒಳಗಿದ್ದತ್ತ ಭೀಷ್ಮ. ಪಾದ ಸೇವಾ ಮಾಡ್ಲಕತ್ತಳತ್ತಕ್ಕಿ. ಪಿತಾಮಹ ಇದ್ದವ, ಹಿರಿಯ ಮನುಷ್ಯ. ಸೇವಾ ಮಾಡಕ್ರ ಆನಂದ ಆಯ್ತತ್ತ ಭೀಷ್ಮಾಚಾರ್ಯಗ. ಅವ ಏನ್ ಮಾಡ್ದತ್ತ? ಚಿರಕಾಲ ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಮಾಡಿಬಿಟ್ಟ. ಚಿರಕಾಲ ಸೌಭಾಗ್ಯ ಎಟ್ಟಂದ ಕೂಡಲೇ ಕೃಷ್ಣ ಪರಮಾತ್ಮ ನಗಲಕತ್ತ. ಬಾಕಲಾಗೆ ನಿಂತ ನೀವ ನಗಾಕರ ಪಕ್ಕ ಎತ್ತರ ಆಯ್ತವನು ಭೀಷ್ಮ. ಹೇ ಪರಮಾತ್ಮ ನಮಸ್ಕಾರ ನಮಸ್ಕಾರ ಮಾಡ್ದ. ನಗಾಕತ್ತಿದ್ ಯಾಕ ಅನ್ನವ ಭೀಷ್ಮ ಅಂದ ಕೃಷ್ಣಗ, ನಗಲಕತ್ತಿದ್ ಯಾಕ? ಅವಾಗ ತನ್ನ ಕೃಷ್ಣ, ನಗಬೇಕೇನು ಅಳ್ಬೇಕು ನೀನೇ ಹೇಳು, ಏನಾಗ್ಯದ? ನೀ ಯಾರಿಗೆ ಆಶೀರ್ವಾದ ಮಾಡಿದೆ? ಆಕಿ ಮೋತಿಯರಿ ನೋಡಿದಿನ? ಆಕಿ ದ್ರೌಪದಿ ಅದಾಳ. ಮುಖದ ಮ್ಯಾಗ ಸೆರಗ ಹಾಕಿಳು. ನೋಡದ ದ್ರೌಪದಿ, ನಿನ್ನೇನು ಪ್ರತಿಜ್ಞೆ ಮಾಡಿದಿ? ನಾಳೆ ಸಾಯಂಕಾಲದೊಳಗಾಗಿ ಐದು ಪಾಂಡವರನ್ನ ಸಂಹಾರ ಮಾಡ್ತೀನಿ ಅಂದಿದಿ. ಇವತ್ತೇನು ಆಶೀರ್ವಾದ ಕೊಟ್ಟಿದಿ? ಸೌಭಾಗ್ಯವತಿ ಭವ, ಚಿರಕಾಲ ಸೌಭಾಗ್ಯವತಿ ಭವ ಅಂತ ಆಶೀರ್ವಾದ ಕೊಟ್ಟಿದಿ. ಏನ ಅದು ಖರೆ, ಏನ ಇದು ಖರೆ ಅನ್ನೋ, ಯಾವಾಗ ಖರೆ ಮಾಡವ? ಆವಾಗ ಭೀಷ್ಮಾಚಾರ್ಯ ಹೇಳ್ತಾನತ್ತ, ಆವೇಶದೊಳಗ ಮಾಡಿದ ಪ್ರತಿಜ್ಞೆಗಿಂತಲೂ ಪ್ರೇಮದಿಂದ ಕೊಟ್ಟಿರುವ ಆಶೀರ್ವಾದವೇ ಶ್ರೇಷ್ಠ ಮಾಡ್ತೀನಿ ಭೀಷ್ಮಾಚಾರ್ಯ ಹೇಳದ ಕೃಷ್ಣ. ನಾಳೆ ಶಿಖಂಡಿಯನ್ನ ತಂದ ಯುದ್ಧಕ್ಕೆ ನಿಲ್ಲಿಸು, ನಾನೇ ಸಾಯ್ತೀನಿ ಖರೆ, ಈಗೇನು ಆಶೀರ್ವಾದ ಕೊಟ್ಟಿದೆ ಈ ಆಶೀರ್ವಾದ ಸುಳ್ಳು ಮಾಡಂಗಿಲ್ಲ ಅಂದ. ಅದಕ್ಕೆ ಹೇಳ್ತಾರೋ, ಜೋ ದವಾ ಸೆ ನಹಿ ಹೋತಾ ವೋ ದುವಾ ಸೆ ಜರೂರ್ ಹೋತಾ ಹೈ. ಯಾವುದು ಔಷಧದಿಂದ ಆಗಂಗಿಲ್ಲ ಈ ಜಗತ್ತಿನೊಳಗ, ಅಂಥದ್ದು ಮಾತ್ರ ಗುರುವಿನ ಆಶೀರ್ವಾದದಿಂದ ಆಗ್ತದಂತ ಆಶೀರ್ವಾದ. ಇದು ಬಹಳ ದೊಡ್ಡದಂತ. ಅದಕ್ಕೆ ಅಂಥವರನ್ನು ಉಳಿಸ್ಯಾನ ಯಾರು ಅಂತ ಕೇಳಿದ್ರೆ ಪರಮಾತ್ಮ. ನಿಮಗೆ ಭಕ್ತಿಯರೇ ಮಾಡ್ರಿ ಒಂದು, ಜ್ಞಾನರೇ ಪಡ್ರಿ ಒಂದು. ಸೋಮ ಎಲ್ಲ ಕಡೆ ತಿರುಗಾಡ್ಕೋತ ತಿರುಗಾಡ್ಕೋತ ಅಕ್ಕಿ ಸತ್ತುಳಕ್ಕಿ, ಇಕ್ಕಿ ಸತ್ತುಳಕ್ಕಿ, ಅವ ಸತ್ತುಳವ, ಇವ ಸತ್ತುಳವ ಅಂಥೇಳಿ ಸುಮ್ ಸುಮ್ಮನೆ ದೇವ್ರು ಹುಡುಕ್ಯಾಡ್ಲಿಕ್ಕೆ ಹೋಗಬೇಡ್ರಿ. ಸಂತ ತುಕಾರಾಮರ ವಾಣಿಯದ ಲಕ್ಷ್ಯದಾಗ ಇಟ್ಕೋರಿ. ಏನಂತಾನ ತುಕಾರಾಮ?
ತೀರ್ಥೇ ಧೋಂಡಾ ಪಾನಿ ದೇವರೋಕಡ ಸಜ್ಜನಿ. ನೀ ಎಲ್ಲಿ ಹೋಗ್ತಿ ಹೋಗು, ನೀರಾಕಲ್ಲ, ಇದ್ರ ಹೊರತು ನಿನಗೆ ದೇವರು ಸಿಗಂಗಿಲ್ಲೋ. ಸಂತರ ಶರಣರ ಬಳಿ ಹೋಗು, ಅಲ್ಲಿ ವಿಚಾರ ಮಾಡು, ನಿನಗೆ ದೇವರನ್ನು ತೋರಿಸಿ ಕೊಡ್ತಾನವ. ಯಾಕಂದ್ರೆ ಗುರು ತೋರಿಸದಲ್ಲದೆ ಕಾಣಿಸದಣ್ಣ, ಸಾರಿ ಚೆಲ್ಲದ ಮುಕ್ತಿ. ಈ ಶಬ್ದ ಮರ್ತೀರೇನು? ಎಲ್ಲ ಕಡೆ ಏನು ಪರಮಾತ್ಮ, ಅವ ಇಲ್ಲದ ಜಾಗನೇ ಇಲ್ಲ. ಅದಕ್ಕಾಗಿ ಸಂತರು ಬಹಳ ಚಂದ ಬರೀತಾರ. ಇವತ್ತಿನ ಜೀವನ ಮುಕ್ತನ ಸ್ಥಿತಿ ಹೇಳೋರದಾರ. ಜೀವನ ಮುಕ್ತಿ ಎದಕ್ಕತ್ತಾರ? ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿತ್ವಂ ಜೀವನ್ಮುಕ್ತಂ. ಲಕ್ಷಣ ಬೇಕಂದ್ರೆ ಅದ ನಿಮಗೆ ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿ ಉಳ್ಳವನೇ ಜೀವನ್ಮುಕ್ತ. ಹಿಂಗೆ ತಿಳಿ ಅಂದ್ರೆ ಹಿಂಗೆ ತಿಳ್ಕೊರಿ, ಜೀವ ಅದ, ಜೀವಭಾವ ಇಲ್ಲ. ಜೀವದ ಜೀವಭಾವ ಇಲ್ಲ, ಇವನೇ ಜೀವನ್ಮುಕ್ತ, ಇವನಿಗೆ ಜ್ಞಾನಿ ಅಂತಾರ, ಇವನಿಗೆ ಸದ್ಗುರುನು ಅಂತ ಕರೀತಾರೆ. ಜೀವದ ಜೀವಭಾವ ಇಲ್ಲ ಅಂದ್ರೇನು? ಜೀವಭಾವ ಜ್ಞಾನದಿಂದ ಕಳ್ಕೊಂಡಾನ, ಕಳ್ಕೊಂಡಾನ. ಅದಕ್ಕೆ ಸ್ವಲ್ಪ ನಾನು ನಿಮಗೊಂದು.